ಆ, ಇವತ್ತು ಮೈಸೂರಿನಲ್ಲಿ ಅಂದ್ರೆ ದಿನಾಂಕ ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ತಾರೀಕು ಮಹಾರಾಜ ಕಾಲೇಜ್ ಗ್ರೌಂಡ್ಸ್ ನಲ್ಲಿ ಮೈಸೂರು ಪರ್ವ ಕಾರ್ಯಕ್ರಮ ಅದ್ದೂರಿಯಾಗಿ ನಡೀತಾ ಇದೆ. ನಮ್ಮ ಹಿಂದೆ ಕಾಣಿಸ್ತಾ ಇರುವಂತಹ ವೇದಿಕೆ ಮೇಲೆ ಡ್ರೀಮ್ ಸಿಂಕ್ ಅವರು, ನಾರಾಯಣ್, ಸೊ ಇವ್ರು ಬಂದು ನನ್ಗೆ ಅಪ್ರೋಚ್ ಮಾಡಿದ್ರು. ಆ ಒಂದು ಮೈಸೂರಿನಲ್ಲಿ ಮಹಾರಾಜ ಕಾಲೇಜ್ ಗ್ರೌಂಡ್ ನಲ್ಲಿ ಒಂದು ವಿಭಿನ್ನವಾಗಿ ಒಂದು ಮೊದಲನೇ ಬಾರಿಗೆ ಒಂದು ಯಾರು ಮಾಡದೇ ಇರುವಂತ ಪ್ರಯತ್ನನ ನಾವು ಮಾಡ್ಬೇಕು ಅಂತ ಆ, ಬಂದ ಅವ್ರು ನನ್ನ ಹತ್ರ ಅಪ್ರೋಚ್ ಆದಾಗ ಫಸ್ಟ್ ನನಗೆ ತುಂಬಾ ಖುಷಿ ಆಯ್ತು. ಯಾಕಂತ ಹೇಳಿದ್ರೆ ಕೋವಿಡ್ ಆದ ನಂತರ ಆ, ಈ ರೀತಿಯಾದಂತ ಒಂದು ಅದ್ದೂರಿಯಾದಂತ ಒಂದು ಫಂಕ್ಷನ್, ಅಂದ್ರೆ ಒಂದು ಟಿಕೆಟೆಡ್ ಇವೆಂಟ್ ಮೈಸೂರಿನಲ್ಲಿ ಮಾಡ್ತಾ ಇರೋದು ಆಫ್ಟರ್ ಕೋವಿಡ್ ನಾಲ್ಕು ಐದು ವರ್ಷಗಳ ನಂತರ ಅಲ್ವಾ, ನಾಲ್ಕು ವರ್ಷಗಳ ನಂತರ ಮಾಡ್ತಾ ಇರೋದು. ಆ ನನ್ನ ಬಹುದಿನಗಳ ಆ- ಆಸೆ, ಆ ಒಂದು ಡ್ರೀಮ್ ಕಟ್ಕೊಂಡಿದ್ದೆ ನಾನು, ಒಂದು ಶೋ ಮಾಡಿದ್ರೆ ಈ ತರ ಒಂದು ಶೋ ಮಾಡ್ಬೇಕು ಅಂತ ಒಂದು ಡ್ರೀಮ್ ಇತ್ತು. ಸೊ ಅದಕ್ಕೆಲ್ಲ ಸಜ್ಜಾಗಿ ಏಪ್ರಿಲ್ ಹತ್ತೊಂಬತ್ತನೇ ತಾರೀಕು ನಮ್ಮ ಮೈಸೂರಿನ ಮಹಾರಾಜ ಕಾಲೇಜು ಗ್ರೌಂಡ್ ಅಲ್ಲಿ ಒಂದು ಅದ್ಭುತವಾದಂತ ಕಾರ್ಯಕ್ರಮ ನಡೀತಾ ಇದೆ. ಆ ಬಂದಿರುವಂತಹ ಎಲ್ಲ ನನ್ನ ಪ್ರೀತಿಯ ಪತ್ರಿಕಾ ಮತ್ತು ಮಾಧ್ಯಮ ಮಿತ್ರರಿಗೆ ತುಂಬ ಹೃದಯದ ಧನ್ಯವಾದಗಳು. Thank you so much ನಿಮ್ಮ ಸಪೋರ್ಟಿಗೆ. ಆ ಆ, ನಿಮ್ಮಿಂದ ಈ ಒಂದು ಕಾರ್ಯಕ್ರಮ ಇನ್ನೂ ಹೆಚ್ಚಿನ ಮಟ್ಟಕ್ಕೆ ರೀಚ್ ಆಗುತ್ತೆ ಅಂತ ನಾನು ಭಾವಿಸಿದ್ದೀನಿ. ನಿಮ್ಮೆಲ್ಲರ ಸಪೋರ್ಟ್ ನನಗೆ ತುಂಬಾ ಇಂಪಾರ್ಟೆಂಟ್, ನನಗೂ ಮತ್ತು ಡ್ರೀಮ್ ಸಿಂಕ್ ನಾರಾಯಣ್ ಅವ್ರಿಗೆ. ಒಂದು ಪ್ರಯತ್ನ ಮಾಡ್ತಾ ಇದೀವಿ. ಆ, ನೀವೆಲ್ಲ ಬಂದು ಈ ಒಂದು ಶೋನ ಎಂಜಾಯ್ ಮಾಡಿ ಅಂತ ನನ್ನ ಕಡೆಯಿಂದ ನಾನು ರಿಕ್ವೆಸ್ಟ್ ಮಾಡ್ತೀನಿ. ತುಂಬಾ ಆರ್ಟಿಸ್ಟ್ಗಳು, ಮ್ಯೂಸಿಷಿಯನ್ಸ್ಗಳು ಇರ್ತಾರೆ, ಹಾಗೆ ಡ್ಯಾನ್ಸರ್ಸ್ ಇರ್ತಾರೆ, ಹಾಗೆ ಒಂದು ಸ್ಪೆಷಲ್ ಒಂದು ಆ ಸರ್ಪ್ರೈಸ್ ಎಲಿಮೆಂಟ್ ಕೂಡ ಇಟ್ಟಿದ್ದೀನಿ. ಫನ್ ಮತ್ತು ಮ್ಯೂಸಿಕ್ ಎರಡನ್ನ ಬ್ಲೆಂಡ್ ಮಾಡಿ ಈ ಒಂದು ಶೋನ ಪ್ಲಾನ್ ಮಾಡಿದೀವಿ. ನಗು ಇರುತ್ತೆ, ಹಾಗೆ ಮ್ಯೂಸಿಕ್ ಕೂಡ ಇರುತ್ತೆ. ಸೊ ಲಾಸ್ಟಿಗೆ ನನ್ನ ಎಲ್ಲ ಹಿಟ್ ಸಾಂಗ್ಗಳ ಆಗಿರುವಂತ ತ್ರೀ ಪೆಗ್, ಪಾರ್ಟಿ ಫ್ರೀಕ್, ಟಕೀಲಾ, ಈಗ ರೀಸೆಂಟ್ ಆಗಿ ಹಿಟ್ ಆದಂತ Cotton Candy for the first time ಮೈಸೂರಿನಲ್ಲಿ ಪರ್ಫಾರ್ಮ್ ಮಾಡ್ತಾ ಇದ್ದೀನಿ. ಎಲ್ಲರೂ ಬನ್ನಿ, ಆ, will ಆ- ಆ, ಎಲ್ಲರೂ ಸೇರಿ ಸೇರಿ ಮಜಾ ಮಾಡೋಣ, ಡ್ಯಾನ್ಸ್ ಮಾಡೋಣ, ಎಂಜಾಯ್ ಮಾಡೋಣ, ಒಂದು ಒಳ್ಳೆ ಮೆಮರೀಸ್ ಗಳನ್ನ ಕ್ರಿಯೇಟ್ ಮಾಡೋಣ ಅಂತ ಕೇಳ್ಕೊಳ್ತೀನಿ. Thank you. Narayan ಅವ್ರು ಮಾತಾಡ್ತಾರೆ.
ಹದಿನೈದು ವರ್ಷದ ಕಂಪ್ನಿ ಇದು, ಮೈಸೂರದೇ ಕಂಪ್ನಿ. ನಾವೆಲ್ಲ ಮೈಸೂರವರೇನೆ. ನೀವು ಇಲ್ಲಿ ಏನೇನ್ ನೋಡ್ತಾ ಇದ್ದೀರಾ, ಇದಿಷ್ಟು ಕೂಡ ಡ್ರೀಮ್ ಸಿಂಗ್ ಸಂಬಂಧಪಟ್ಟಂತದ್ದೇ. ಸೊ ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಬೇಕು. ಮತ್ತೆ ಮೈಸೂರಿನ ಕಲ್ಚರ್ನ ನಾವು ಒಂದು ನೆಕ್ಸ್ಟ್ ಲೆವೆಲ್ ತಗೋಬೇಕು ಅನ್ನೋದೇ ಮೈಸೂರು ಪರ್ವ ಉದ್ದೇಶ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ.
ಯಾ, ಡೆಫಿನೆಟ್ಲಿ ಮೈಸೂರ್ ಬಗ್ಗೆ ನಾವು ಖಂಡಿತವಾಗ್ಲೂ ಹೇಳಲೇಬೇಕು. ಅದು ಆ, ನಮ್ಮ ಕರ್ನಾಟಕಕ್ಕೆ ಒಂದು ಹಿರಿಮೆ ಇದು ಮೈಸೂರು. ಆ ಇಲ್ಲಿರುವಂತಹ ಆ, ಒಂದು ವಾತಾವರಣ, ಹಾಗೆ ಸ್ಟೂಡೆಂಟ್ಸ್ ಗಳು ಏನಿದ್ದಾರೆ, ಆ ಸೊ ಅವರೆಲ್ಲ ಈ ತರ ಎಲ್ಲರಿಗೂ ಸಿಗೋದಿಲ್ಲ. ಇಲ್ಲಿ ಮೈಸೂರಿನ ವಾತಾವರಣ ಬೇರೆ ಇನ್ನೆಲ್ಲೂ ಕರ್ನಾಟಕದಲ್ಲಿ ಸಿಗೋದಿಲ್ಲ. ಯಾಕಂತ ಹೇಳಿದ್ರೆ ಇಲ್ಲಿ ರಾಜಮನೆತನ, ಅರಮನೆ ಇರ್ಬೋದು, ಹಾಗೆ ಆ, ಇಲ್ಲಿರುವಂತಹ ಬಿಲ್ಡಿಂಗ್ಸ್ ಗಳು, ಕಟ್ಟಡಗಳಿರ್ಬೋದು, ಅದನ್ನ ಆ ಇದು ಎಷ್ಟು ವರ್ಷ ಓ- ಓ, ಸ- ಸಾಂಸ್ಕೃತಿಕ ನಗರಿ ಅಂತ ಇದು ನಮ್ಮ ಕರ್ನಾಟಕದಲ್ಲಿ ಪ್ರ- ಪ್ರಸಿದ್ಧ, ಎಲ್ಲರಿಗೂ ಗೊತ್ತಿರುವಂತ ವಿಚಾರನೇ. ಇಂಥ ಒಂದು ಬ್ಯೂಟಿಫುಲ್ ಆದಂತ ಊರಲ್ಲಿ ಆ ನಾವೊಂದು ಮ್ಯೂಸಿಕ್ ಫೆಸ್ಟಿವಲ್ ನ ಮಾಡ್ತಾ ಇರೋದು. ಇದು ಇಲ್ಲಿಗೆ ನಿಲ್ಲೋದಿಲ್ಲ. ಆ, ನಾರಾಯಣ್ ಅವರು, ಇವರ ಡ್ರೀಮ್ ಏನಿದೆ ಅಂತ ಹೇಳಿದ್ರೆ, ಇದು ಪ್ರತಿ ವರ್ಷನೂ ಇವರು ಇದನ್ನ ಕಾರ್ಯಕ್ರಮನ ಇದೇ ರೀತಿ ಬೇರೆ ಬೇರೆ ಆರ್ಟಿಸ್ಟ್ ಗಳನ್ನ ಕರ್ನಾಟಕದಲ್ಲಿ ಅಥವಾ ಬೇರೆ ಆ ರಾಜ್ಯದ ಆರ್ಟಿಸ್ಟ್ ಗಳಾಗಿರ್ಬೋದು, ಯಾರೇ ಆಗಿರ್ಬೋದು, ಅವ್ರನ್ನ ಕರ್ಕೊಂಡ್ ಬಂದು ಇಲ್ಲಿ ಮೈಸೂರು ಜನತೆಗೆ ಒಂದು ಎಂಟರ್ಟೈನ್ಮೆಂಟ್ ಕೊಡುವಂತಹ ಉದ್ದೇಶದಲ್ಲಿ ಮಾಡ್ತಿರುವಂತಹ ಒಂದು ಕಾರ್ಯಕ್ರಮ ಇದು. ಮೈಸೂರು ಮೈಸೂರಿಗರಿಗೋಸ್ಕರ ಸ್ಪೆಷಲ್ ಆಗಿ ಮಾಡ್ತಿರುವಂತ, ಮೈಸೂರಿನ್ ಮೈಸೂರಿನವರೇ ಮೈಸೂರಿನವರಿಗೋಸ್ಕರ ಮಾಡ್ತಿರುವಂತ ಒಂದು ಅದ್ಭುತವಾದಂತ ಮ್ಯೂಸಿಕಲ್ ಕಾರ್ಯಕ್ರಮ.
ಮೈಸೂರವರೇ ಮಾಡ್ತಾ ಇರೋಂಥ ಪ್ರೋಗ್ರಾಮ್
ದಯವಿಟ್ಟು ಎಲ್ಲರೂ ಬನ್ನಿ, ಎಂಜಾಯ್ ಮಾಡಿ. Thank you.
ಇದು ಸೆಕೆಂಡ್ ಎಡಿಷನ್.
ಕೇವಲ ಅರವತ್ತು ರೂಪಾಯಿಗಳು ಇಟ್ಟಿದ್ದಾರೆ. ನಮಗೆ ಮೇನ್ ಅಂದ್ರೆ ಹಣ ಮಾಡೋದು ಇಂಟೆನ್ಷನ್ ಆಗಿರ್ಲಿಲ್ಲ. ನಮಗೆ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಕೊಡ್ಬೇಕು ಆ, ನಮ್ಮ ಮೈಸೂರಿನ ಜನತೆಗೆ. ಅದಕ್ಕೆ ಒಂದು ಮಿನಿಮಮ್ ಆಗಿರುವಂತ ಒಂದು amount.
Sir, up to eight years free ಇರುತ್ತೆ. ಎಬೋ ಏಟ್ ಇಯರ್ಸ್ ಅಷ್ಟೇ, ಅದರಲ್ಲಿ ಏನು ಡಿಫ್ರೆನ್ಶಿಯೇಷನ್ ಇಲ್ಲ. ನಾಳೆ ಯಾರಿಗೂ ಸೀಟಿಂಗ್ ಅರೇಂಜ್ಮೆಂಟ್ಸ್ ಇರಲ್ಲ, ನಾಡಿದ್ದು ಮಾತ್ರ ಸೀಟಿಂಗ್ ಅರೇಂಜ್ಮೆಂಟ್ಸ್ ಇರುತ್ತೆ. ಯಾಕಂದ್ರೆ ನಾಳೆ ಸರ್ದಕ್ಕೆ ಯಾರು ಕೂರಕ್ಕಾಗಲ್ಲ, ಬರೀ ಡ್ಯಾನ್ಸೇ ಮಾಡ್ಬೇಕು.
ಹೌದು.
ಅದು ಮೇನ್.
ಸೊ ಹಾಗಾಗಿ ನಾಳೆ ಫುಲ್ ಇದೆಲ್ಲ ಫುಲ್ ಡ್ಯಾನ್ಸ್ ಫ್ಲೋರ್.
ಎಲ್ಲ ಡ್ಯಾನ್ಸ್ ಫ್ಲೋರ್. ನೀವು ಏನೇನ್ ಫ್ಲೋರಿಂಗ್ ನೋಡ್ತಾ ಇದ್ದೀರಾ, ಇದಿಷ್ಟು ಡ್ಯಾನ್ಸ್ ಫ್ಲೋರ್ಸ್ ಏನೆ. ಇದು ಎಲ್ಲೂ ಕೂಡ ನಾಳೆ ಕೂರ್ಲಿಕ್ಕೆ ಅರೇಂಜ್ಮೆಂಟ್ಸ್ ಇರಕ್ಕಿಲ್ಲ.
Thank you sir, thank you so much.
Thank you so much.